ಮಣಿಪಾಲದಲ್ಲಿಂದು ಭಣಗುಡುವ ಬಿಸಿಲಿಳಿಯೇ, ಮಣಿಪಾಲದಲ್ಲಿಂದು ಭಣಗುಡುವ ಬಿಸಿಲಿಳಿಯೇ, ಕಣಜ ತುಂಬಲಿ ಪಿಂಗಾರ ಕವಿಗೋಷ್ಠಿ. ಕಣ ಕಣವೂ ಕ್ಷಣ ಕ್ಷಣವೂ, ಕಣ ಕಣವೂ ಕ್ಷಣ ಕ್ಷಣವೂ ಪಡೆ ವಿದ್ಯೆ ಅರ್ಥಗಳ ತೃಣವಲ್ಲ ಕಿರಿದು ತರೋ ಧೀರತಮ್ಮ. ಬಹುಭಾಷೆ ಕವಿಗೋಷ್ಠಿ ಇಹ ದಿನವು ಬಂದಾಗ ಬಹಳ ಚೆನ್ನಾಗಿರುವ ಕವನ ವಾಚಿಸಲು ಮಹತಾದ ಸಾಹಿತ್ಯ ಸಹ ಬರೆಯಬೇಕೆಂದು, ಮಹತಾದ ಸಾಹಿತ್ಯ ಸಹ ಬರೆಯಬೇಕೆಂದು ಗಹನ ಚಿಂತನೆ ಮಾಡು ಧೀರತಮ್ಮ.
ದಿಢೀರನೆ ಆಯೋಜಿಸಲ್ಪಟ್ಟಂತಹ ಪಿಂಗಾರ ಬಳಗದ ಇಂದಿನ ಈ ಕವಿಗೋಷ್ಠಿ, ಇದರಲ್ಲಿ ಇದರ ಏನು ಹೇಳ್ತಾರೆ, ಅಭ್ಯಾಗತರಾದ ಆಂಟೋನಿ ಲೂಯಿಸ್ರವರೇ, ಹಾಗೆಯೇ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರಾದ ಜ್ಞಾನದೇವ ಬಂಜಾರವರೇ, ಬಹಳ ಉನ್ನತ ಶ್ರೇಣಿಯ ಪತ್ರಕರ್ತರು ಹಾಗೂ ಗುರುರಾಜ್, ಆತ್ಮೀಯ ಗುರುರಾಜರವರೇ, ಈ ಕಾರ್ಯಕ್ರಮದ ಪಾರ್ಥ ಸಾರಥಿ ರೇಮಂಡ್ರವರು, ಹಾಗೆಯೇ ಇಲ್ಲಿ ಸೇರಿರತಕ್ಕಂಥ ಒಬ್ಬ ಹುಡುಗನನ್ನು ಬಿಟ್ಟು ಉಳಿದೆಲ್ಲ ಮಹಿಳೆಯರೇ. ಮಹಿಳಾ ಮಣಿಗಳು ಇತ್ತೀಚೆಗೆ ಸಾಹಿತ್ಯದಲ್ಲಿ ಬಹಳ ಮುಂಚೂಣಿಯಲ್ಲಿದ್ದಾರೆ ಅನ್ನುವುದಕ್ಕೆ ಇದುವೇ ಸಾಕ್ಷಿ. ಇದರಿಂದ ಏನಾಗ್ತದೆ, ಸಾಹಿತ್ಯ ಹೆಚ್ಚು ಬೆಳೆಯುತ್ತದೆ. ಯಾಕಂದರೆ ಪುರುಷರಿಗಿಂತ ಮಹಿಳೆಯರು ಸಾಹಿತ್ಯದಲ್ಲಿ ಧುಮುಕಿದಾಗ ಅವರು ಹೆಚ್ಚು ಇನ್ವಾಲ್ವ್ ಆಗ್ತಾರೆ. ಈಗ ನಾವು ನೋಡ್ತೇವೆ ಫೇಸ್ಬುಕ್ಕಿನಲ್ಲೆಲ್ಲ ಒಂದು 50 ಅವರಿಗೆ ಕೆಲಸ ಇದುವೇ, ದಿನಾ ಸಾಹಿತ್ಯ ಸ್ಪರ್ಧೆಗಳನ್ನು ನೋಡ್ತಾರೆ. ಅದರಲ್ಲಿ ನಾನು ನೋಡಿದಾಗ, ನಾನು ಕೆಲವಕ್ಕೆಲ್ಲ ಬರೀತೇನೆ, ಸಿಕ್ಕಾಪಟ್ಟೆ ಮಹಿಳಾ ಸಾಹಿತಿಗಳಿದ್ದಾರೆ. ಅವರ ಬರಹಗಳು ದಿನಾ ಬರ್ತಾ ಇರ್ತವೆ. ಹಾಗೆಯೇ ಒಂದು ಏನಾಗ್ತದೆ, ಸಾಹಿತ್ಯದ ಒಂದು ವಿಷಯದಲ್ಲಿ ಒಳ್ಳೆಯ ವಿಷಯ ಸಾಣಿಗೆ ಹಿಡಿಯಲ್ಪಟ್ಟ ಹಾಗೆ. ಹಾಗಾಗಿಯೇ ಪ್ರಾಯಶಃ ಈಗ ಸಾಹಿತಿಗಳು ಹೆಚ್ಚಾಗಿದ್ದಾರೆ. ಅಂಥದ್ರಲ್ಲಿ ಎಂದಿನಂತೆ ಬೇತಾಳ ಕಥೆಗಳ ನಮ್ಮ ಇಲ್ಲಿಯ ಕಾರ್ಯಕ್ರಮ ವರ್ಷವೂ ಆಗ್ತದೆ. ಈ ವರ್ಷವೂ ನಾನು ಬಂದಿದ್ದೇನೆ, ಮೊದಲನೇ ಕಾರ್ಯಕ್ರಮ ಮಿಸ್ ಆಗಲಿಲ್ಲ. ಆಗ ಈ ಒಂದು ಪುಟ್ಟ ಮನೆ ಮನೆ ಸಾಹಿತ್ಯ ಪ್ರಾಯಶಃ ಈ ರೀತಿ ಈ ಭಜನೆ ಇದ್ದಾಗ ಒಂದು ಕುಣಿತ ಭಜನೆ ಅಂತ ಉಂಟು. ಪ್ರತಿ ಮನೆಗೆ ಬರ್ತಾರೆ ಅವರು. ಅಲ್ಲಿ ಒಂದು ದೇವರ ಫೋಟೋ ಇಟ್ಟು ಅದರ ಎದುರು ಒಂದು ಭಜನೆ ಹಾಡು ಹಾಕಿ ಒಂದು ಕಾಣಿಕೆ ತಗೊಂಡು ಹೋಗ್ತಾರೆ. ಹಾಗೆ ಇದು ಸಹ ಮನೆ ಮನೆ ಸಾಹಿತ್ಯ. ಮನೆ ಮನೆ ಆವಾಗ ಏನಾಗ್ತದೆ, ಜನಜೀವನದಲ್ಲಿ ಎಲ್ಲರಲ್ಲೂ ಸಾಹಿತ್ಯ ಇದೆ. ಸಾಹಿತ್ಯ ಇಲ್ಲದೆ ವ್ಯಕ್ತಿಯೇ ಇಲ್ಲ. ಹಾಗಿದ್ದಾಗ ಮಾತ್ರ ಅವ ಸುಹಿತವನಾದ ವ್ಯಕ್ತಿ ಆಗ್ತಾನೆ, ಇಲ್ಲದಿದ್ದರೆ ಅವ ಅಹಿತ ಆಗ್ತಾನೆ. ಅಂತಹ ರೀತಿಯಲ್ಲಿ ಈ ಸಾಹಿತ್ಯವನ್ನು ನಾವು ಮನೆ ಮನೆಗೆ, ಮನೆ ಮನೆಯಲ್ಲಿ, ಮನೆ ಮನೆಯಿಂದ ಚಾಲನೆಗೊಳಿಸಲ್ಪಡ್ತಾ ಇದ್ದಾಗ ಹೆಚ್ಚು ಹೆಚ್ಚು ಅಕ್ಷರ ಬ್ರಹ್ಮನ ಸೇವೆ ದಾಸೋಹ ಇನ್ನಷ್ಟು ವೃದ್ಧಿಯಾಗಲು ಸಾಧ್ಯ ಅನ್ನುವಂಥದ್ದು ಒಂದು ಅರ್ಥ ಆಗಿದೆ. ಒಂದು ದೊಡ್ಡದಾದ 500,000 ಜನಜಂಗುಳಿಯನ್ನು ಸೇರಿಸಿ ಗೋಷ್ಠಿ ಮಾಡುವುದು ಮಾತ್ರ ಸಾಹಿತ್ಯ ಅಲ್ಲ. ಈಗ ನೀವೆಷ್ಟೋ ಸಾಹಿತ್ಯ ಸಮ್ಮೇಳನಗಳನ್ನು ನೋಡ್ತೀರಿ. ಈ ಸಾಹಿತ್ಯ ಸಮ್ಮೇಳನಗಳಲ್ಲಿ ಏನು ನಡೀತದೆ ಅಂದರೆ ಅಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು ನಡೆಯುವುದು ಬಹಳ ಕಡಿಮೆ. ನೀವು ಸರಿಯಾದ ಲೆಕ್ಕ ಹಾಕಿ, ಏನೇನೋ ಬೇರೆ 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 ಗೋಷ್ಠಿಗಳಿರ್ತವೆ. ಆ ಗೋಷ್ಠಿಗಳು ಸಾಹಿತ್ಯದ ಬದಲಾಗಿ ವೈಚಾರಿಕವಾಗಿರ್ತದೆ, ರಾಜಕೀಯವಾಗಿರ್ತದೆ, ಅಥವಾ ಏನೋ ಒಂದು ವಿಷಯ ಆ ಸಾಹಿತ್ಯದ ಬಗ್ಗೆ ಆಗಿರದೆ ಒಂದು ಜನಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಇರ್ತದೆ, ಅಥವಾ ಏನಾದರೂ ಉಪಶಾಲೆಗಳಿಗೆ ಸಂಬಂಧಪಟ್ಟದ್ದಾಗಿರ್ತದೆ. ಅದನ್ನು ಸಾಹಿತ್ಯ ಸಂಭ್ರಮ ಅಂತ ಕರಿತೇವೆ ನಾವು. ಇದು ನನ್ನ ಮಾತಲ್ಲ, ಇದು ನಮ್ಮ ಚಿನ್ನಪ್ಪ ಗೌಡರ ಮಾತು. ಸಾಹಿತ್ಯ ಸಂಭ್ರಮ ಮಾಡುವುದಕ್ಕಿಂತ ಸಾಹಿತ್ಯವನ್ನು ಬೆಳೆಸಬೇಕು ನಾವು ಅಂತ ಹೇಳುವಂಥದ್ದು ಆಗಬೇಕಾದ್ರೆ ಈ ರೀತಿಯ ಸಾಹಿತ್ಯ ಗೋಷ್ಠಿಗಳಾಗಬೇಕು. ಈ ರೀತಿಯಲ್ಲಿ ಮಾಡಿದಾಗ ಏನಾಗ್ತದೆ, ಒಂದು ಹೆಚ್ಚಿನ ಸ್ವಾತಂತ್ರ್ಯ ಎಲ್ರಿಗೂ ಇದೆ. ಸ್ವಾತಂತ್ರ್ಯದ ಜೊತೆಗೆ ಒಂದು ರೀತಿಯ ಮುಜುಗರ ಕಡಿಮೆ ಇರ್ತದೆ, ಹೆಚ್ಚು ಮುಜುಗರವೇ ಇರುವುದಿಲ್ಲ ಯಾರಿಗೂ ಸಹ. ಇನ್ವಾಲ್ವ್ಮೆಂಟ್ ಹೆಚ್ಚಾಗ್ತದೆ, ಕೊಳುಕೊಡೆ ಇನ್ನಷ್ಟು ವೃದ್ಧಿಯಾಗ್ತದೆ. ಹಾಗಾಗಿ ಈ ರೀತಿಯ ಸಾಹಿತ್ಯಗಳನ್ನು, ಈ ರೀತಿಯ ಸಾಹಿತ್ಯ ಸೇವೆಯನ್ನು, ಈ ರೀತಿಯ ಸಾಹಿತ್ಯ ಪಸರಿಸುವಿಕೆಯನ್ನು ನಾವು ಎಲ್ಲ ಕಡೆ ಹಮ್ಮಿಕೊಂಡ್ರೆ, ಒಮ್ಮೆ ಪ್ರಾಯಶಃ 2007, 8, 9 ಇರಬೇಕು, ನಮ್ಮ ಇವರಿದ್ದಾರಲ್ಲ ಇಲ್ಲಿ, ಅವರ ಹೆಸರಿಂದ ಸಾಹಿತಿ ಮಣಿಪಾಲದವರು, ಮತ್ತು ಶ್ರೇಷ್ಠ ಸಾಹಿತಿಗಳು, ಒಂದು 3-4 ಮಂದಿ ಸೇರಿ ಮನೆ ಮನೆಯಲ್ಲಿ ಸಾಹಿತ್ಯ ಮಾಡ್ತಿದ್ದರು. ನಾನು ಹಲವರಲ್ಲಿ ಭಾಗವಹಿಸಿದ್ದೆ.
ಆಮೇಲೆ.
ಹಾಗೆ ಹಾಗೆ ಅಂಥದ್ದು ನಮ್ಮ ಮಂಗಳೂರಿನಲ್ಲಿ ಸಹ ಒಮ್ಮೆ ಮಹೇಶ್ ನಾಯಕ್ ಮಾಡಿದ್ದಾರೆ. ಈಗ ಮೂಡಬಿದ್ರೆಯಲ್ಲಿ ಹರೀಶ್ ಅಡೂರು ಮಾಡಿದ್ದಾರೆ. ಇದು ನಾನು ಹಲವಕ್ಕೆ ಭಾಗವಹಿಸಿದ್ದೇನೆ,
ಪೆರಾಜೆ ಮಾಡಿದ್ದಾರೆ, ಪೆರಾಜೆ ಮಾಡಿದ್ದಾರೆ.
ಪೆರಾಜೆ ಮಾಡಿದ್ದಾರೆ. ಹಾಗೆ ಇದು ಬಹಳ ಉತ್ತಮ. ಇದು ಸಣ್ಣ ಪ್ರಮಾಣದ ವ್ಯಕ್ತಿಗಳು, ಆಡಿಯನ್ಸ್ ಬೇಡ, ನಮಗೆ ನಾವೇ ಆಡಿಯನ್ಸು. ಹಾಗಾಗಿ ಒಂದಷ್ಟು ತೃಪ್ತಿಯನ್ನು ಪಡೆಯುವಂಥದ್ದು, ಒಂದು ಮಾನಸಿಕವಾದಂಥ ತೃಪ್ತಿ ಸಿಗ್ತದೆ. ಎಲ್ಲೇ ಇರಲಿ, ಹೇಗೆ ಇರಲಿ, ನಾವು ಭಾಗವಹಿಸಿದ್ದು ಸಾಹಿತ್ಯದಲ್ಲಿ ಅನ್ನುವಂಥ ಒಂದು ಮೊಹರು ಬೀಳ್ತದೆ. ಆ ಮೊಹರಿಗಾಗಿ, ಆ ಮೊಹರಿನಿಂದ ಏನಾಗ್ತದೆ, ತಲೆಯ ಒಂದು ಏನು ಬೆಳವಣಿಗೆ ಹೆಚ್ಚು ಮಾಡಿಕೊಳ್ಳುವಂಥ ಒಂದು ತಂತ್ರ ಅಂತ ನಾನು ಅಂದ್ಕೊಳ್ತೇನೆ. ಆ ರೀತಿ ಮಾಡುವ ಕಾರಣ ಇದಕ್ಕೆ ಇಂದು ಬಹುಭಾಷಾ ಕವಿಗೋಷ್ಠಿಯನ್ನು ಇವರು ಏರ್ಪಡಿಸಿದ್ದಾರೆ. ಬಹುಭಾಷಾ ಕವಿಗೋಷ್ಠಿ ಅಂದರೆ ಬೇರೆ ಬೇರೆ ಭಾಷೆಗಳು, ಯಾವ ಸಹ ಭಾಷೆಗಳನ್ನೆಲ್ಲ ಬರೆಯುವವರು ಇರ್ತಾರೆ. ಈಗ ನಾನು ಸುಮಾರು 6 ಭಾಷೆಯಲ್ಲಿ ಬರೆದಿದ್ದೇನೆ. ಮೂಲತಃ ನಾನು ಕನ್ನಡ ಪ್ರೇಮಿ, 45 ವರ್ಷಗಳಿಂದ ಕನ್ನಡದಲ್ಲೇ ಬರೆದವ. ಸುಮಾರು ನನಗೆ ಹೆಮ್ಮೆ ಅಂದರೆ ತುಷಾರ ಮಾಸಪತ್ರಿಕೆಯಲ್ಲಿ 80ನೇ ಇಸವಿಯಿಂದ ಇಂದಿನವರೆಗೆ ನಂದು 100ರ ಮೇಲೆ ಬಹುಮಾನ ಪಡೆದಿದೆ. ತುಷಾರ ಚಿತ್ರಕವನಕ್ಕೆ 100+ ಮತ್ತು 100+ ಮೆಚ್ಚುಗೆ ಪಡೆದಿದೆ. ಇದನ್ನು ದಾಖಲೆ ಇರುವ ಕಾರಣ ಓಪನ್ ಆಗಿ ಹೇಳ್ತಾ ಇದ್ದೇನೆ. ಇದೇನು ನಾನು ಬೆನ್ನು ತಟ್ಟಿಕೊಳ್ಳಿಕ್ಕೆ ಹೇಳ್ತಾ ಇರೋದಲ್ಲ.
ಅದರ ಪುಸ್ತಕ ಆಗಿದೆ.
ಅದರದ್ದೊಂದು ಪುಸ್ತಕ ಸಹ ಮಾಡಿದ್ದೇನೆ, ಸಿಕ್ಕಿಲ್ಲ ಅದು, ಎಷ್ಟೋ ನಾನು ಕಳ್ಕೊಂಡಿದ್ದೇನೆ. ತುಷಾರ ಬಿಂದು ಅಂತ ಮಾಡಿದ್ದೇನೆ. ಈ ರೀತಿ ಹೀಗೆ ಏನಾಗ್ತದೆ, ನಮ್ಮ ಸಾಹಿತ್ಯವನ್ನು ನಾವು ಬೆಳೆಸಿಕೊಳ್ಳುವಲ್ಲಿ ಕೆಲವು ಮಾಧ್ಯಮಗಳು ಸಹ ಸಹಕಾರಿಯಾಗ್ತವೆ. ಹಾಗೆ ಅಂತ ನಾನು ಕನ್ನಡ ಪ್ರೇಮಿಯಾಗಿದ್ದೇನೆ. ಕನ್ನಡ ನನಗೆ ಈಗ ಇದಮಿತ್ತಂ ಅಂತ ಇಲ್ಲ, ನಾನು ಹೊಸ್ತು ಹೊಸ್ತು ಈಗ ಈ ಬಳಗ ಇತ್ಯಾದಿ ಬಂದ ಮೇಲೆ ಉಂಟಲ್ಲ, ಸಿಕ್ಕಾಪಟ್ಟೆ ಬುದ್ಧಿವಂತರಿದ್ದಾರೆ. ಅವರು ನಮ್ಮನ್ನು ಒತ್ತಾಯ ಮಾಡಿ ಬಳಗಕ್ಕೆ ಸೇರಿಸುವಾಗ ನಾವು ಅದಕ್ಕೆ ಅವರು ಹಾಕಿದ, ಈಗ ಉದಾಹರಣೆಗೆ ಇದಿರ್ಬೋದು, ಹಲವಾರು ವೃತ್ತಗಳಿರ್ಬೋದು, ಮುಕ್ತಕಗಳಿರ್ಬೋದು, ಅಥವಾ ಷಟ್ಪದಿಗಳಿರ್ಬೋದು, ಗಜಲ್ಗಳಿರ್ಬೋದು, ತನಕ ಇರ್ಬೋದು, ಎಷ್ಟೆಷ್ಟು ಉಂಟು ಹೇಳಲಿಕ್ಕೆ ಹೊರಟು. ಇದೆಲ್ಲ ಈಗ ಇತ್ತೀಚೆಗೆ ಬಂದದ್ದು. ಈ ಜನರು ಬುದ್ಧಿವಂತರಾಗ್ತಾ ಆಗ್ತಾ ಹೋದಾಗೆ ಇದೆಲ್ಲ ಬೆಳಕಿಗೆ ಬಂತು. ಈಗ ಒಂದು ಒಳಗೆ ಕನಸು ಮೇಲೋದರ ಅಂತ ಹೇಳ್ತೇವೆ. ಹಾಗೆ ನಾನು ಸಹ ಪ್ರಾಯಶಃ ಎಲ್ಲ ಪ್ರಕಾರದಲ್ಲಿ ಬರೆದವ. ಈಗ ಇತ್ತೀಚೆಗೆ ನಾನು ಗಜಲ್ಗೆ ಸಹ 18ರಿಂದ ಕಾಲಿಟ್ಟಿದ್ದೇನೆ. ಮುಕ್ತಕ ಅಂತೂ ಒಂದು 5,000 ಕ್ರಾಸ್ ಆಯ್ತು ಈಗ. ಸ್ಟಿಲ್ ನಾನು ನನ್ನ ಹಳೆಯ ವಿಧಾನ ಸಾಹಿತ್ಯದ್ದೇ ಪ್ರೇಮಿ. ನಾನು ಹೇಳೋದು, ನಮ್ಮದೊಂದು ಕ್ರಮ ಅಂತ ಇದೆ. ಆ ನಮ್ಮ ಕ್ರಮವನ್ನು ಬಿಟ್ಟು ನಾವು ಬೇರೆ ಹೋದರೆ ನಮ್ಮದಾಗಿ ಅದು ಹೋಗುವುದಿಲ್ಲ ಅಂತ ಹೇಳಿ ನಾವು ನಮ್ಮ ಕ್ರಮವನ್ನು ಬಿಡದೆ ಹೋಗಬೇಕು. ಈಗ ನನ್ನ ತುಷಾರದಲ್ಲಿ ಬರೆದ ಅಷ್ಟು ಕವನ ಎಲ್ಲರ ಅವಕಾಶ ಇದ್ದಾಗ ನೀವು ನೋಡಿ, ಅದು ಎಲ್ಲರ ಕವನದ ಹಾಗಲ್ಲ, ನನ್ನ ಕವನದ ಹಾಗಿಲ್ಲ. ಎಲ್ಲರ ಕವನ ಚೆನ್ನಾಗಿರ್ತದೆ, ನನ್ನ ಕವನ ಚೆನ್ನಾಗಿದೆ ಅಂತ ಹೇಳೋದು, ನನ್ನ ಕವನ ಉಂಟು, ನನ್ನ ಕ್ರಮ ಉಂಟು, ಅದೇ ರೀತಿಯ ಕ್ರಮ ಎಲ್ಲ ನನ್ನ ಬಹುಮಾಹಿತಿ ಚಿತ್ರಕವನಗಳಲ್ಲೂ ಇದೆ. ಹಾಗೆ ಕೆಲವು ನವ್ಯಗಳಿದೆ ಅಡಿಗರ ಪ್ರಭಾವದಿಂದ. ಹಾಗೆ ನಾವು ನಮ್ಮತನವನ್ನು ಮೂಡಿಸಿಕೊಂಡು ಇನ್ನೊಬ್ಬರ ಸಾಹಿತ್ಯವನ್ನು ಬಳಸಿಕೊಂಡು ಸಾಹಿತ್ಯವನ್ನು ಬಳಸಿದರೆ ಬೆಳೆಸಬಹುದು ಅಂತ ಹೇಳುವಂಥ ಒಂದು ನನ್ನ ಕಲ್ಪನೆ. ಏನೇ ಇರಲಿ, ಈಗ ನಾನು ಇಲ್ಲಿ ಚಾಲನೆ ಮಾಡಲಿಕ್ಕೋಸ್ಕರ ಎರಡು ಮಾತಾಡಬೇಕು ಎಲ್ಲರೂ. ಹಾಗಾಗಿ ಮಾತನಾಡುವ ಕರ್ತವ್ಯವನ್ನು ಮುಗಿಸಿ ನಾನು ಬಹುಭಾಷಾ ಕವಿಗೋಷ್ಠಿ ಆದ ಕಾರಣ ಒಂದು ಇವತ್ತಿನ ಬಗ್ಗೆ ಒಂದು ಮುಕ್ತಕ ಹೇಳಿ ಒಂದು ನಮ್ಮ ಭಾಷೆಯದ್ದೇ ಕವನ ಹೇಳ್ತೇನೆ ಇವತ್ತು.
ಇದು ಭಾಷೆ.
ಹವ್ಯಕ. ನಾನು ಹವ್ಯಕ ಬ್ರಾಹ್ಮಣ. ಹವ್ಯಕ ಬ್ರಾಹ್ಮಣ ಅಂತ ಸಾಮಾನ್ಯ ಉತ್ತರ ಕನ್ನಡ ಮತ್ತು ನಮ್ಮ ಕಾಸರಗೋಡು ಕಡೆ ಹೆಚ್ಚಿರುವವರು, ಇಲ್ಲಿರುವವರು ಹೆಚ್ಚು ಸಿಗೋಳ್ಳಿಯವರು, ತುಳು ಬ್ರಾಹ್ಮಣ. ಈಗ ಒಂದು ಮುಕ್ತಕವನ್ನು ಹೇಳ್ತೇನೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಎಲ್ಲಿ?
ಬಹುಭಾಷೆ ಕವಿಗೋಷ್ಠಿ ಇಹ ದಿನವು ಬಂದಾಗ, ಬಹುಭಾಷೆ ಕವಿಗೋಷ್ಠಿ ಇಹ ದಿನವು ಬಂದಾಗ ಬಹಳ ಚೆನ್ನಾಗಿರುವ ಕವನ ವಾಚಿಸಲು, ಬಹಳ ಚೆನ್ನಾಗಿರುವ ಕವನ ವಾಚಿಸಲು ಮಹತಾದ ಸಾಹಿತ್ಯ ಸಹ ಬರೆಯಬೇಕೆಂದು, ಮಹತಾದ ಸಾಹಿತ್ಯ ಸಹ ಬರೆಯಬೇಕೆಂದು ಗಹನ ಚಿಂತನೆ ಮಾಡು ಧೀರತಮ್ಮ.
ಅಲ್ಲಿ
ಹಾಗೆಯೇ ಇವರ ಒಂದು ಸಾಹಸಕ್ಕೋಸ್ಕರ ಒಂದು ಮಾತು ಬರೆದಿದ್ದೇನೆ. ಮಣಿಪಾಲದಲ್ಲಿಂದು ಬಣಗುಡುವ ಬಿಸಿಲಿಳಿಯೇ, ಮಣಿಪಾಲದಲ್ಲಿಂದು ಬಣಗುಡುವ ಬಿಸಿಲಿಳಿಯೇ, ಕಣಜ ತುಂಬಲಿ ಪಿಂಗಾರ ಕವಿಗೋಷ್ಠಿ, ಕಣಜ ತುಂಬಲಿ ಪಿಂಗಾರ ಕವಿಗೋಷ್ಠಿ, ಕಣಕಣವು ಕ್ಷಣ ಕ್ಷಣವು ಪಡೆ ವಿದ್ಯೆ ಅರ್ಥಗಳ, ಕಣ ಕಣವು ಕ್ಷಣ ಕ್ಷಣವು ಪಡೆ ವಿದ್ಯೆ ಅರ್ಥಗಳ, ತೃಣವಲ್ಲ ಹಿರಿದು ತರು ಧೀರತಮ್ಮ, ತೃಣವಲ್ಲ ಹಿರಿದು ತರು ಧೀರತಮ್ಮ. ಇನ್ನೊಂದು ಗಜಲ್, ಈಗ ತಾನೇ ಆದಂಥ ಹೋಳಿ ಹಬ್ಬವನ್ನು ನೆನೆಸಿಕೊಂಡು ಅದನ್ನು ಒಂದು ಬಾಳಿಗೆ ಹೋಲಿಸಿಕೊಂಡು ಬರೆದಂಥ ಒಂದು ಗಜಲ್. ಇದು ಹವ್ಯಕ ಭಾಷೆಯಲ್ಲಿ ಬರೆದಿದ್ದೇನೆ. ಬಣ್ಣ ಎಲ್ಲ ಎರಚುವುದನ್ನು ನೋಡಿ ಆರಂಭ ಮಾಡಿದ್ದು ನಾನು. ನಮ್ಮ ಮನೆ ಎದುರು ಉತ್ತರ ಭಾರತದವರಿದ್ದಾರೆ, ಅವರು ನಿನ್ನೆ ಸಿಕ್ಕಾಪಟ್ಟೆ ಬಣ್ಣ ಎರಚಿ ಆಟ ಆಡ್ತಾ ಇದ್ರು. ಆವಾಗ ಸಡನ್ ಫ್ಲ್ಯಾಶ್ ಆಯಿತು, ಬರೆದೆ. ಒಟ್ಟಾರೆ ಬಣ್ಣ ಚೇಪುದೆಂತಗೆ ಹೀಗೆ ಇಂದು, ಒಟ್ಟಾರೆ ಬಣ್ಣ ಚೇಪುದೆಂತಗೆ ಹೀಗೆ ಇಂದು, ಬಿಟ್ಟ ಕಣ್ಣಿನ ನೋಟ ಸಾಕೆನಗೆ ಹೀಗೆ ಇಂದು. ಅದು ಹೆಂಡತಿಗೆ ಹೇಳುದು, ಬಿಟ್ಟ ಕಣ್ಣಿನ ನೋಟ ಸಾಕೆನಗೆ ಹೀಗೆ ಇಂದು, ಒಟ್ಟಾರೆ ಬಣ್ಣ ಚೇಪುದೆಂತಗೆ ಹೀಗೆ ಇಂದು, ಕಾಮ ಇಂದು ಮಾತ್ರ ಇಲ್ಲಿ ಬಂದಿಪ್ಪದೋ ಹೇಳು, ಕಾಮ ಇಂದು ಮಾತ್ರ ಇಂದು ಇಲ್ಲಿ ಬಂದಿಪ್ಪದೋ ಹೇಳು, ಪಾಪ ಮತ್ತವನ ಸುಡುದೆಂತಗೆ ಹೀಗೆ ಇಂದು, ಪಾಪ ಮತ್ತವನ ಸುಡುದೆಂತಗೆ ಹೀಗೆ ಇಂದು. ಅರ್ಥ ಆಗ್ತದ?
ಬಗ್ಗಿದ ಕಬ್ಬಿನ ಬಿಲ್ಲು, ಬಗ್ಗಿದ ಕಬ್ಬಿನ ಬಿಲ್ಲು ಹಿಡಿದು ಹೂಬಾಣ ಬಿಡ್ತಾನ. ಬಗ್ಗಿದ ಕಬ್ಬಿನ ಬಿಲ್ಲು ಹಿಡಿದು ಹೂಬಾಣ ಬಿಡ್ತಾನ. ಮನ್ಮಥನ ಆಸೆ ಮುರಿಯುವುದೆಂತಗೆ ಹೀಗೆ ಇಂದು. ಮನ್ಮಥನ ಆಸೆ ಮುರಿಯುವುದೆಂತಗೆ ಹೀಗೆ ಇಂದು. ಸಾಕಲ್ಲದೋ ಉದಿಯಪ್ಪಾಣ ಕೆಂಪು ಬಾಣ ನಿನಗೆ, ನೇಸರ ಕೆಂಪು ಬಣ್ಣ. ಸಾಕಲ್ಲದೋ ಉದಿಯಪ್ಪಗಾಣ ಕೆಂಪು ಬಾಣ ನಿನಗೆ, ಕಡಲಿನ ನೀಲಿ ಬಿಟ್ಟು ಮಾಡುವುದೆಂತಗೆ ಹೀಗೆ ಇಂದು. ಕಡಲಿನ ನೀಲಿ ಬಿಟ್ಟು ಸಾಕಲ್ಲ ಅಷ್ಟು ಆ ಬಣ್ಣ ಈ ಬಣ್ಣ ಯಾಕೆ? ಕಡಲಿನ ನೀಲಿ ಬಣ್ಣ ಬಿಟ್ಟು ನೀಲಿ ಬಿಟ್ಟು ಮಾಡುವುದೆಂತಗೆ ಹೀಗೆ ಇಂದು. ಪುರುಷ ಪ್ರಕೃತಿಯ ಸಂಘ ಸಂಬಂಧ ಒಡವಲಕ್ಕ. ಪುರುಷ ಪ್ರಕೃತಿ ಪ್ರಾಯಶಃ ಅರ್ಥ ಆಗ್ತದೆ, ಸ್ತ್ರೀ ಪುರುಷ ಹಾಗೆ ಲೋಕ ಸಮಾನ ಅಂತ ಹೇಳಿ, ಪುರುಷ ಲೋಕ ಸಮಾನ ಅಂತ ಒಂದು ವೇದೋಕ್ತಿ ಇದೆ, ಆಯುರ್ವೇದೋಕ್ತಿಯೂ ಇದೆ. ಪುರುಷ ಪ್ರಕೃತಿಯ ಸಂಘ ಸಂಬಂಧ ಒಡವಲಕ್ಕ ಭೂಮಿಲಿಪ್ಪಗ ಅದರ ತೆಗವದೆಂತಗೆ ಹೀಗೆ ಇಂದು. ಭೂಮಿಲಿ ಇಪ್ಪಗ ನಾವು ಭೂಮಿಲಿಪ್ಪಗ ಅದರ ತೆಗವದೆಂತಗೆ ಹೀಗೆ ಇಂದು. ಒಟ್ಟಾರೆ ಬಣ್ಣ ಚೇಪುದೆಂತಗೆ ಹೀಗೆ ಇಂದು. ಚೇಪು ಅಂದರೆ ಎರದು. ಗಂಟಗೆ ಗಂಟಗೆ ನಿಂಬದೆ ಗೊತ್ತಿದ್ದೋ ನಿಂದರೆಂತಕ್ಕೂ ಮುಂದೆ, it's A continuous process ಕಾಲ. ಗಂಟಗೆ ನಿಂಬದೆ ಗೊತ್ತಿದ್ದೋ ನಿಂದರೆಂತಕ್ಕೂ ಮುಂದೆ, ನಂಟಿನ ಗೆಂಟು ಬಿಡಿಸುವ ಹಾಗೆಂತಗೆ ಹೀಗೆ ಇಂದು. ನಂಟಿನ ಸಪರೇಟ್ ಮಾಡು, ನಂಟಿನ ಗೆಂಟು ಬಿಡಿಸುವ ಹಾಗೆಂತಗೆ ಹೀಗೆ ಇಂದು. ಒಟ್ಟಾರೆ ಬಣ್ಣ ಚೇಪುದೆಂತಗೆ ಹೀಗೆ. ಕಿಚ್ಚು ಹಾಕಿ ಕೊನುದು, ಕೆಂಪೈರ್, ಕಿಚ್ಚು ಹಾಕಿ ಕೊನುದು ರಂಗಿನೋ ಕುಳಿಯ ಪಿಚಕಾರಿ, ಕಿಚ್ಚು ಹಾಕಿ ಕೊನುದು ರಂಗಿನೋ ಕಳಿಯ ಪಿಚಕಾರಿ, ಪ್ರಹ್ಲಾದ ಹೋಲಿಕಾ ಕತೆ, ಹೋಲಿಕಾ ದಹನ, ಪ್ರಹ್ಲಾದ ಹೋಲಿಕಾ ಕತೆ ನೆಂಪಾದಾಂಗೆ ಹೀಗೆ ಇಂದು. ಪ್ರಹ್ಲಾದ ಹೋಲಿಕಾ ಕತೆ ನೆಂಪಾದಾಂಗೆ ಹೀಗೆ ಇಂದು. ಒಟ್ಟಾರೆ ಬಣ್ಣ ಚೇಪುದೆಂತಗೆ ಹೀಗೆ ಇಂದು. ಹುಟ್ಟಿದ ಆರಭ್ಯ ಬೇಕು ಇಳಿಯೋದಿದ್ದೋ ಹೇಳು ಸುಜ್ಞಾನಿ. ಸುಜ್ಞಾನಿ ಅಂದರೆ ಕತ್ತಲೂಸು ಅಂತ ಹೇಳ್ತಾರೆ. ಅದು ನಮ್ಮ ಹೆಸರು ಬರೀಲಿಕ್ಕೂ ಆಗ್ತದೆ, ಸುರೇಶ ಅಂತ ಬರಿಬೋದು, ನೆಗಳಗುಳಿ ಅಂತ ಬರಿಬೋದು. ನಾನು ಸುಮ್ಮನೆ ಈಗ ಸುಜ್ಞಾನಿ ಅಂತ ಬರೀತೇನೆ. ಹುಟ್ಟಿದ ಆರಭ್ಯ ಬೇಕು ಆಸೆ, ಬೇಕು ಇಳಿಯೋದಿದ್ದೋ ಹೇಳು ಸುಜ್ಞಾನಿ. ಮತ್ತೆಂತಗೆ ಬರೇ ಮರುಳು ಹಿಡಿದಾಗೆ ಹೀಗೆ ಇಂದು. ಕಾಮದಾನ ಯಾಕೆ? ಕಾಮ ಅಂದ್ರೆ ಬೇಕು. ಮತ್ತೆಂತಗೆ ಬರೇ ಮರುಳು ಹಿಡಿದಾಗೆ ಹೀಗೆ ಇಂದು. ಒಟ್ಟಾರೆ ಬಣ್ಣ ಚೇಪುದೆಂತಗೆ ಹೀಗೆ ಇಂದು. ಬಿಟ್ಟ ಕಣ್ಣಿನ ನೋಟ ಸಾಕೆನಗೆ ಹೀಗೆ ಇಂದು. ನಮಸ್ಕಾರ. ಅರ್ಥ ಆಯ್ತು ಅಂತ ಕಾಣ್ತದೆ, ವಿವರಿಸುವುದು ಬೇಡ ಅಲ್ಲ. ನಮಸ್ಕಾರ. ಹಾಗೆ ಇಷ್ಟು ಹೇಳಿ ನಿಮಗೆ ಅವಕಾಶ ಕೊಡ್ತೇನೆ.
ಈ ಒಂದು ಅವಕಾಶಕ್ಕೆ ಧನ್ಯವಾದಗಳು. ಪ್ರೇಮಣ್ಣ ಹೇಳುವಾಗ ಯಾವುದನ್ನು ಬೇಡ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ನನ್ನ ಮಾತಿನಲ್ಲಿ ತಪ್ಪಿದ್ರೆ, ಹೆಚ್ಚು ಕಡಿಮೆ ಇದ್ದರೆ ತಲೆಗೆ ಹಾಕಿಕೊಳ್ಬೇಡಿ ಅಂತ ಹೇಳಿ.
ಬಹಳ ಬಹಳ ಸುಂದರ. ಮನೆಯಲ್ಲಿ.